ವಾಹನ ಮೋದಕ ಹಸ್ತ, ಚಾಮರ ಕರ್ಣ ವಿಳಂಬಿತ ಸೂತ್ರ, ವಾಮನ ರೂಪ ಮಹೇಶ್ವರ ಪುತ್ರ, ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಎಲ್ಲಾರು ಒಂದಾಗಿ ನಿನ್ನ.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೂ ನಮ್ಮ ಏರಿಯಾದ ಜನತೆಗೆ 10 ವರ್ಷದಿಂದ ಶ್ರೀ ವಿನಾಯಕನ ವಿಸರ್ಜನೆ ಮಾಡಲು ರಘುವೀರ್ ಗೌಡರು ಅನುಕೂಲ ಮಾಡಿಕೊಡ್ತಿರೋದ್ರಿಂದ ಒಳ್ಳೇದಾಗ್ತಾ ಇದೆ. ಅಲ್ಲಿ ಇಲ್ಲಿ ಕೆರೆಗಳಿಗೆಲ್ಲ ಹೋಗ್ಬಾರ್ದು, ಇಲ್ಲೇ ಗಣೇಶನ ಬಿಡಲಿ ಅಂತ ಒಂದು 10 ವರ್ಷದಿಂದ ಈ ನಮ್ಮ ಲಾರಿಯನ್ನು ವ್ಯವಸ್ಥೆ ಮಾಡಿದ್ದೀವಿ. ಅದಕ್ಕೆ ಈ ರಘುವೀರ್ ಗೌಡರ ಕುಟುಂಬಕ್ಕೆ ಎಲ್ಲ ಒಳ್ಳೇದಾಗಲಿ ಅಂತ ನಾವು ಕೇಳ್ಕೊಳ್ತೀವಿ.
ವಿಸರ್ಜನೆ ಮಾಡಕ್ ಬಿಡಲ್ವಾ ಅವಕಾಶ ಇಲ್ಲಿ?
ಇಲ್ಲ ಇಲ್ಲ ಇಲ್ಲ, ಮಣ್ಣಿನ ಗಣೇಶನೇ ಬಿಡ್ತಾ ಇರೋದೆಲ್ಲ, ಮಣ್ಣಿನ ಗಣೇಶನೇ ಎಲ್ಲ ಪೂಜಿಸಿ ಗಣೇಶ ಬಿಡ್ತಾ ಇದ್ದೀವಿ. ಎಲ್ಲ ಮಣ್ಣಿನ ಗಣೇಶನೇ ಮಾಡಿ POP ಬಿಡಿ, POP ಬಿಡಿ, ಮಣ್ಣಿನ ಗಣೇಶನ ಪೂಜಿಸಿ.
ಮುಖಂಡರಾಗಿ ಏನ್ ಹೇಳ್ತೀರಾ?
ಮೊದಲನೇದಾಗಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲ ಜನತೆಗೆ. ಹಾಗೂ ನಮ್ಮ ಕಾಮಾಕ್ಷಿಪಾಳ್ಯದ ಇವತ್ತಿನಿಂದಲ್ಲ, ಆಗಲೇ ಸುಮಾರು ಒಂದು 10 ವರ್ಷ ಇರ್ಬೋದು, 10 ವರ್ಷ ಅಲ್ಲ?
ಹ್ಞೂ
10 ವರ್ಷದಿಂದನೂ ಇದೇ ಥರ ನಾವು ಸ್ವಚ್ಛತೆಯನ್ನು ಕಾಪಾಡ್ಕೊಂಡು ಬಂದಿದ್ದೀವಿ. ಕಾಪಾಡ್ಕೊಂಡು ಸಹ ರಘುವೀರವರು ಮತ್ತು ಎಲ್ಲರೂ ಮಾಡ್ತಾಯಿದ್ದಾರೆ.
ಎಲ್ಲ ಸಹ.
ಹಂಗಾಗಿ ಈ ಥರದ್ದನ್ನು ಇನ್ನೂ ಕಾರ್ಯಕ್ರಮಗಳು ಇದೇ ಥರ ಒಳ್ಳೇದಾಗಲಿ, ಇದೇ.